ಸರ್, ಇದು 25ನೇ ವರ್ಷ ಅವರೆಬೇಳೆ ಮೇಳ ಈ ವರ್ಷ. ಸೊ ತುಂಬ ಅದ್ಧೂರಿಯಾಗಿ ನಾವು ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ. 27ನೇ ತಾರೀಕು ಡಿಸೆಂಬರಿಂದ ಶುರುವಾಯಿತು. 10 ದಿನಗಳ ಕಾಲ ನಡೆಯುತ್ತೆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಬಸವನಗುಡಿಯಲ್ಲಿ. ಇದು 5ನೇ ತಾರೀಕು ಜನವರಿ ಲಾಸ್ಟ್ ಇರುತ್ತೆ. ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ 125 ವೆರೈಟಿ ಅವರೆಕಾಳಲ್ಲಿ ಎಲ್ಲ ಥರ ತಿನಿಸುಗಳನ್ನ ಮಾಡ್ತಾ ಇದ್ದೀವಿ. ಸೊ ಈ ವರ್ಷ ಸ್ಪೆಷಲ್ ಏನಂದರೆ ಅವರೆಕಾಳಿನ ಪಾಸ್ತಾ, ಅವರೆಕಾಳು ಸೂಪ್, ಅವರೆಕಾಳು ಐಸ್ ಕ್ರೀಮ್. ಸೊ ಅದನ್ನು ಬಿಟ್ಟು ಅವರೆಕಾಳು ದೋಸೆ, ವಡೆ ಎಲ್ಲ ನಿಮಗೆ ಗೊತ್ತಿರೋದೆ, ಇಷ್ಟು ವರ್ಷದಿಂದ ನಡೀತಾ ಬಂದಿದೆ. ಸೊ ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ನಮ್ಮ ಅಂಗಡಿಯಲ್ಲಿ ಬೆಲೆ ಕಡಿಮೆ ಆಗಿದೆ. ಸೊ ಒಂದು ಸ್ವಲ್ಪ ಬೆಲೆ ಸಹ ಅವರೆಕಾಳಿಂದು ಹೆಚ್ಚಾಗಿದೆ. ಸೊ ಆದ ಕಾರಣಕ್ಕೆ ರೈತರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ 25ನೇ ವರ್ಷ ವಾಸವಿ ಅವರೆಬೇಳೆ ಮೇಳ, ಎಲ್ಲರೂ ಬನ್ನಿ. Thank you. ನನ್ನ ಹೆಸರು ಸ್ವಾತಿ, ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ.
ಸರ್, ಹೇಗಿದೆ ಸರ್ ರೆಸ್ಪಾನ್ಸ್?
ಇದು ನಾನು ಬರ್ತಿರೋದು ಸುಮಾರು ಒಂದು ಐದನೇ ಸರಿ ಬರ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಇದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ಗಳು. ಮೇಜರಾಗಿ ತುಂಬ ಖುಷಿ ಆಗೋದೇನು ಅಂದರೆ, ಅವರೇ ಬೇಳೆ ಅನ್ನೋದು, ಅವರೇ ಕಾಳು ಅನ್ನೋದು ಮಾಗಡಿಗೆ ತುಂಬ ಫೇಮಸ್ಸು. ಸೊ ಮಾಗಡಿಯಿಂದ ಇಲ್ಲಿ ಸುಮಾರು ಐಟಮ್ಸ್ ಬಂದಿದೆ, ಅದೊಂದು ತುಂಬ ಖುಷಿ. ನಮ್ಮ ಮಾಗಡಿ ಹೆಸರು ಇಲ್ಲೆಲ್ಲ ಹರಿದಾಡ್ತಿದೆಯಲ್ಲ, ಅದಿನ್ನೂ ಸಿಕ್ಕಾಪಟ್ಟೆ ಖುಷಿ ಇದೆ. ನಾವು ಸುಮಾರು ಐಟಮ್ಸ್ ತಿಂದ್ವಿ, ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಕೂಡ ಪ್ರತಿ ವರ್ಷ ಬನ್ನಿ, ಎಂಜಾಯ್ ಮಾಡಿ. ಚೆನ್ನಾಗಿದೆ ಅವರೇ ಬೇಳೆ. Thank you. ನನ್ನ ಹೆಸರು ಹರೀಶ್ ಅಂತ. ನಂದು ಮಾಗಡಿನೇ ಸ್ವಂತ ಊರು, ಮಾಗಡಿಯಿಂದನೇ ಬಂದಿದ್ದು.
ಈ ಅವರೇ ಬೇಳೆ ಮೇಳವನ್ನು ವಾಸವಿ ಕಾಂಡಿಮೆಂಟ್ಸ್ನವರು ಸುಮಾರು 25 ವರ್ಷದಿಂದ ನಡೆಸ್ಕೊಂಬರ್ತಿದ್ದಾರೆ. ಅದರಲ್ಲೂ ಮಾಗಡಿ ಅವರೇ ಬೇಳೆ ಮೇಳ ಮಾಡ್ತಾ ಇರೋದು ತುಂಬ ನಮ್ಮ ತಾಲೂಕಿಗೆ ತುಂಬ ಸಂತೋಷ ವಿಚಾರ. ನಾವು ಸುಮಾರು ಒಂದು 6-7 ವರ್ಷದಿಂದ ಈ ಬೇಳೆ ಮೇಳ ಭಾಗವಹಿಸಿ ಸುಮಾರು ರೈತರಿಗೂ ಸಹ ಇಲ್ಲಿ ಸನ್ಮಾನ ಮಾಡಿದ್ದಾರೆ ಬೇಳೆ ಮೇಳದಲ್ಲಿ. ಇಲ್ಲಿ ಮಾಗಡಿ ಅವರೇ ಬೇಳೆ ತಗೊಂಬಂದು ಸುಮಾರು ಥರದ ತಿನಿಸುಗಳನ್ನ ಮಾಡಿರ್ತಾರೆ. ಎಷ್ಟೋ ಸಾರ್ವಜನಿಕರು, ಪಾಪ ವಯಸ್ಸಾದ ಹಿರಿಯರು, ಎಲ್ಲರೂ ಮಕ್ಕಳು ಎಲ್ಲ ಸವಿಯುತ್ತಿದ್ದಾರೆ. ಇದು ಹೀಗೆ ಮುಂದುವರ್ಸ್ಕೊಂಡು ಹೋಗಲಿ. ನಮ್ಮ ಮಾಗಡಿ ಇನ್ನೂ ರಾಷ್ಟ್ರ ಮಟ್ಟಕ್ಕೆ ಬೆಳೀಲಿ, ರಾಜ್ಯದಲ್ಲಿ ಬೆಳೀಲಿ, ರಾಷ್ಟ್ರ ಮಟ್ಟಕ್ಕೆ ಬೆಳೀಲಿ. ಮಾಗಡಿ ಅವರೇ ಬೇಳೆ ಮೇಳ ಇನ್ನೂ ಉತ್ತುಂಗಕ್ಕೆ ಏರಲಿ ಅಂತ ಆಶಿಸ್ತೀನಿ. ಅದ್ರ ಜೊತೆಗೆ ಏನು ಇವತ್ತು ಸಾರ್ವಜನಿಕರು ಇರ್ಬೋದು, ನಮ್ಮ ಕೆಂಪೇಗೌಡರ ನಾಡಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಮತ್ತು ಸತ್ಪ್ರಜೆಗಳಲ್ಲಿ ದಯವಿಟ್ಟು ಈ ಬೇಳೆ ಮೇಳಕ್ಕೆ ಭಾಗವಹಿಸಿ ಇಲ್ಲಿನ ಸಿವಿನ ಸವಿದು ನೋಡಿ ಒಂದ್ಸರಿ, ನಿಮಗೆ ಗೊತ್ತಾಗುತ್ತೆ. 25 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನೂ ಶುಭವಾಗಲಿ, ಮುಂದೆ ಇನ್ನೂ ಇದೇ ಥರ ನಡ್ಸ್ಕೊಂಡು ಹೋಗ್ಲಿ ಅಂತ ಆಶಿಸ್ತೀನಿ.
ಇದು ಒಂದು ಜಾಮೂನ್ ಕೊಟ್ಬಿಡಿ.
ಅಣ್ಣ, ಆ ಮೇಡಮ್ ಅವ್ರಿಗೆ ಒಂದು ಜಾಮೂನ್, ಜಾಮೂನ್ ಒಂದು ಪೀಸ್.
ಏಕ್ ಸೆಕೆಂಡ್.